ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿನ ಎಪಿಸೋಡ್ನಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕುರುಕ್ಷೇತ್ರ ಮಹಾನಾಟಕದ ಶಕುನಿ ಪಾತ್ರದ ಅಮೋಘವಾದ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಶಕುನಿ ಹಾಡು ಅಂದರೆ ಆನಂದ ಆನಂದ ಪರಮಾನಂದ ಎಂಬತಕ್ಕಂಥ ಹಾಡು. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬರ್ ಉತ್ತೇಜನಕಾರಿದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ನಾಟಕ ಕುರುಕ್ಷೇತ್ರ ಅದರಲ್ಲಿ ಒಂದು ಹಾಡಿದೆ ಶಕುನಿದು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಮಹಾಮಾತ್ಸರ್ಯದ ನಿಪುಣ ಶಕುನಿ. ಈ ಗೀತೆಯನ್ನು ಗಾಯನ ಮತ್ತು ವಾದನ ಪ್ರಸ್ತಾರ ಮಾಡ್ತೀನಿ. ಸಿ ಶಾರ್ಪ್ ಕಪ್ಪುದ್ರಿಂದ ನುಡಿಸ್ತೀನಿ. ಇಲ್ಲಿ ಇನ್ಸ್ಟ್ರೂಮೆಂಟಲ್ ಯಾವುದು ಬೇಕೋ ಅದಕ್ಕೆ ಅಡ್ಜಸ್ಟ್ ಆಗ್ತಕ್ಕಂಥ ಸಂದರ್ಭ ಸನ್ನಿವೇಶಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಹಾಡನ್ನು ಪ್ರಾರಂಭಿಸ್ತೀನಿ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ. ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ. ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ.
ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನೋ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ. ಕೌರವ ಕುರಿಗಳ ಭಕ್ಷಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ಕೌರವ ಕುರಿಗಳ ಭಕ್ಷಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ತರ್ಪಣ ನೀಡುವೆ ಅವುಗಳಿಗೆ, ಸತ್ಕಾರವನ್ನು ತೀರಿಸುವೆ. ತರ್ಪಣ ನೀಡುವೆ ಅವುಗಳಿಗೆ, ಸತ್ಕಾರವನ್ನು ನಾ ತೀರಿಸುವೆ, ಸತ್ಕಾರವನ್ನು ನಾ ತೀರಿಸುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಕುರುಕ್ಷೇತ್ರದಿಂದ. ಆನಂದ.
ಆನಂದ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬಾ ಚೆನ್ನಾಗಿದೆ. ಒಬ್ಬೊಬ್ಬರು ಒಂದೊಂದು ಮ್ಯೂಸಿಕ್ ಕೊಟ್ಕೊಂಡು ಸೈಡ್ ಮ್ಯೂಸಿಕ್ ಕೊಟ್ಕೊಂಡು ಆಡ್ತಾರೆ. ಸೆಟ್ ಪೂರ್ತಿ ಸೇರಿದ್ರೆ ಎಲ್ಲ ಇಂಪಾಗಿರ್ತದೆ. ನನ್ನ ಒಂದು ಕೀಬೋರ್ಡ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನುಡಿಸೋದು ತಮಗೆ ಇದು ಅನುಕೂಲ ಆಗ್ಬೋದು ಅಂತ. ಸಗಮ ಬನಿ ಸಾನಿ ಪಮ್ಮಗ ಸನಿ ಪ ಮ ಗ ಸ ಗ ಮ ಪ ನಿ ಸ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ತಮ್ಮ ನಿರಂತರ ವೀಕ್ಷಣೆಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಹೊಸ ವಿಡಿಯೋದಲ್ಲಿ ತಮ್ಮನ್ನ ಭೇಟಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.